congress ಆಡಳಿತ ಆರು ವರ್ಷದಲ್ಲಿ ಈ ಕಳೆದ ಒಂದು ವರ್ಷ ಸೇರಿದಂತೆ ಹಿಂದಿನ ಸಿದ್ದರಾಮಯ್ಯ ಅವ್ರ ಸರ್ಕಾರ ಸೇರಿದಾಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ಏನಿತ್ತು, ಅದಾದ ನಂತರ ಹದಿನಾಲ್ಕು ತಿಂಗಳು ಏನು ಸರ್ಕಾರ ನಡೀತು, ಆ ಆರು ವರ್ಷದಲ್ಲಿ ಆ್ಯಂಟಿ ಇನ್ಕಮೆನ್ಸಿ ಏನು ಬಂದಿತ್ತು ಅದರ ಹತ್ತು ಪಟ್ಟಷ್ಟು ಆರು ತಿಂಗಳಲ್ಲಿ ಆ್ಯಂಟಿ ಇನ್ಕಮೆನ್ಸಿ ಬಂದಿದೆ. ಜನರಲ್ಲಿ ಒಂದು ನಂಬಿಕೆಯನ್ನು ಕಳ್ಕೊಳ್ಳೋ ಅಂಥ, ಸರ್ಕಾರದ ಮೇಲೆ ನಂಬಿಕೆಯನ್ನು ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಎದುರಾಗಿದೆ. ಯಾವುದೇ ಗ್ಯಾರಂಟಿಗಳು ಸಮರ್ಪಕವಾಗಿ ಅನುಷ್ಠಾನ ಆಗ್ತಿಲ್ಲ. ಯಾವುದೇ ಮಾತುಗಳು ಸರ್ಕಾರ ನಡೆಸೋರ ಬಾಯಲ್ಲಿ ಬರೋವಂಥ ಮಾತುಗಳಲ್ಲ. ನೀವು ರೈತರು ಬರಗಾಲ ಬರೋದನ್ನೇ ಕಾಯ್ತಾ ಇರ್ತಾರೆ ಅಂತ ಹೇಳೋದು, ಅದೇ ರೀತಿ ಸಿದ್ದರಾಮಯ್ಯ ಅವರು ದೇಶದ ಸಂಪತ್ತಲ್ಲಿ ನಿಮಗೆ ಪಾಲಿದೆ ಅಂತ ಹೇಳಿರೋಂಥದ್ದು. ಆಡಳಿತ ನಡೆಸೋಂಥವ್ರು ಮಾತನಾಡಬಾರ್ದು, ಅನುಷ್ಠಾನ ಮಾಡಬೇಕು. ಅನುಷ್ಠಾನ ಮಾಡೋದನ್ನು ಬಿಟ್ಟು ಬೇರೆ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದೇ ಒಂದು ರೂಪಾಯಿಯು ಅಭಿವೃದ್ಧಿ ಕಡೆ ಹಣವನ್ನು ವಿನಿಯೋಗ ಮಾಡ್ತಾ ಇಲ್ಲ, ಬರೀ ಕಾಲಹರಣ ಮಾಡ್ತಾ ಇದ್ದಾರೆ. ಜನರ ಮನಸ್ಸನ್ನು ಬೇರೆ ಕಡೆ ತೆಗೆದುಕೊಂಡು ಹೋಗೋದಕ್ಕೆ ಹಿಜಾಬ್ ಅಂತ ಇಶ್ಯೂವನ್ನು ಮುನ್ನೆಲೆಗೆ ಬಿಡ್ತಾರೆ. ಅವರ ಆಡಳಿತದ ವೈಫಲ್ಯವನ್ನು ಮುಚ್ಚಾಕೊಳ್ಳೋದಕ್ಕೆ ಯಾವೆಲ್ಲ ತಂತ್ರವನ್ನು ರೂಪಿಸ್ಬೇಕೋ ಆ ತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಆದರೆ ಜನರು ಇವತ್ತು ಬುದ್ಧಿವಂತರಿದ್ದಾರೆ, ಯಾವ ವಿಚಾರಗಳಿಗೂ ಕೂಡ ಗಮನ ಕೊಡದೆ ಇವರ ಏನು ಕಾರ್ಯಕ್ರಮಗಳಿತ್ತು ಅನುಷ್ಠಾನ ಮಾಡದೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂದರು. ಮೋದಿಯವ್ರು ಕೊಟ್ಟ ಐದು ಕೆ ಜಿ ಅಕ್ಕಿ ಬಿಟ್ಟರೆ ಐದು ಗ್ರಾಮ್ ಅಕ್ಕಿ ಕೂಡ ಕೊಡೋ ಅಂಥ ಪರಿಸ್ಥಿತಿಯಲ್ಲಿ ಅವರಿಲ್ಲ. ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಆ ದುಡ್ಡು ಕೊಟ್ಟಿರೋದ್ರಲ್ಲಿ ಒಂದು ಕೆ ಜಿ ಎರಡು ಕೆ ಜಿ ಅಕ್ಕಿ ಬರೋ ಅಷ್ಟರೊಳಗೆ ಫಲಾನುಭವಿಗಳಿಗೆ ಸಮಸ್ಯೆ ಆಗಿದೆ. ಈ ರೀತಿ ಸಂದರ್ಭ ಇರಬೇಕಾದ್ರೆ congress ಸರ್ಕಾರದ ಬಗ್ಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇಲೆ ನಡೆಯುವಂಥ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವ್ರನ್ನ ಗೆಲ್ಸೋದ್ರ ಮುಖೇನ ಇವರ ಆಡಳಿತಕ್ಕೆ ಮಾರ್ಕ್ಸ್ ಕೊಡೋಂಥ ಕೆಲಸವನ್ನು ಮತದಾರರು, ಕರ್ನಾಟಕದ ಮತದಾರರು ಮಾಡ್ತಾರೆ. congress ಆಡಳಿತ ಆರು ವರ್ಷದಲ್ಲಿ ಈ ಕಳೆದ ಒಂದು ವರ್ಷ ಸೇರಿದಂತೆ ಹಿಂದಿನ ಸಿದ್ದರಾಮಯ್ಯ ಅವ್ರ ಸರ್ಕಾರ ಸೇರಿದಾಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ಏನಿತ್ತು, ಅದಾದ ನಂತರ ಹದಿನಾಲ್ಕು ತಿಂಗಳು ಏನು ಸರ್ಕಾರ ನಡೀತು, ಆ ಆರು ವರ್ಷದಲ್ಲಿ ಆ್ಯಂಟಿ ಇನ್ಕಮೆನ್ಸಿ ಏನು ಬಂದಿತ್ತು ಅದರ ಹತ್ತು ಪಟ್ಟಷ್ಟು ಆರು ತಿಂಗಳಲ್ಲಿ ಆ್ಯಂಟಿ ಇನ್ಕಮೆನ್ಸಿ ಬಂದಿದೆ. ಜನರಲ್ಲಿ ಒಂದು ನಂಬಿಕೆಯನ್ನು ಕಳ್ಕೊಳ್ಳೋ ಅಂಥ, ಸರ್ಕಾರದ ಮೇಲೆ ನಂಬಿಕೆಯನ್ನು ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಎದುರಾಗಿದೆ. ಯಾವುದೇ ಗ್ಯಾರಂಟಿಗಳು ಸಮರ್ಪಕವಾಗಿ ಅನುಷ್ಠಾನ ಆಗ್ತಿಲ್ಲ. ಯಾವುದೇ ಮಾತುಗಳು ಸರ್ಕಾರ ನಡೆಸೋರ ಬಾಯಲ್ಲಿ ಬರೋವಂಥ ಮಾತುಗಳಲ್ಲ. ನೀವು ರೈತರು ಬರಗಾಲ ಬರೋದನ್ನೇ ಕಾಯ್ತಾ ಇರ್ತಾರೆ ಅಂತ ಹೇಳೋದು, ಅದೇ ರೀತಿ ಸಿದ್ದರಾಮಯ್ಯ ಅವರು ದೇಶದ ಸಂಪತ್ತಲ್ಲಿ ನಿಮಗೆ ಪಾಲಿದೆ ಅಂತ ಹೇಳಿರೋಂಥದ್ದು. ಆಡಳಿತ ನಡೆಸೋಂಥವ್ರು ಮಾತನಾಡಬಾರ್ದು, ಅನುಷ್ಠಾನ ಮಾಡಬೇಕು. ಅನುಷ್ಠಾನ ಮಾಡೋದನ್ನು ಬಿಟ್ಟು ಬೇರೆ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದೇ ಒಂದು ರೂಪಾಯಿಯು ಅಭಿವೃದ್ಧಿ ಕಡೆ ಹಣವನ್ನು ವಿನಿಯೋಗ ಮಾಡ್ತಾ ಇಲ್ಲ, ಬರೀ ಕಾಲಹರಣ ಮಾಡ್ತಾ ಇದ್ದಾರೆ. ಜನರ ಮನಸ್ಸನ್ನು ಬೇರೆ ಕಡೆ ತೆಗೆದುಕೊಂಡು ಹೋಗೋದಕ್ಕೆ ಹಿಜಾಬ್ ಅಂತ ಇಶ್ಯೂವನ್ನು ಮುನ್ನೆಲೆಗೆ ಬಿಡ್ತಾರೆ. ಅವರ ಆಡಳಿತದ ವೈಫಲ್ಯವನ್ನು ಮುಚ್ಚಾಕೊಳ್ಳೋದಕ್ಕೆ ಯಾವೆಲ್ಲ ತಂತ್ರವನ್ನು ರೂಪಿಸ್ಬೇಕೋ ಆ ತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಆದರೆ ಜನರು ಇವತ್ತು ಬುದ್ಧಿವಂತರಿದ್ದಾರೆ, ಯಾವ ವಿಚಾರಗಳಿಗೂ ಕೂಡ ಗಮನ ಕೊಡದೆ ಇವರ ಏನು ಕಾರ್ಯಕ್ರಮಗಳಿತ್ತು ಅನುಷ್ಠಾನ ಮಾಡದೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂದರು. ಮೋದಿಯವ್ರು ಕೊಟ್ಟ ಐದು ಕೆ ಜಿ ಅಕ್ಕಿ ಬಿಟ್ಟರೆ ಐದು ಗ್ರಾಮ್ ಅಕ್ಕಿ ಕೂಡ ಕೊಡೋ ಅಂಥ ಪರಿಸ್ಥಿತಿಯಲ್ಲಿ ಅವರಿಲ್ಲ. ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಆ ದುಡ್ಡು ಕೊಟ್ಟಿರೋದ್ರಲ್ಲಿ ಒಂದು ಕೆ ಜಿ ಎರಡು ಕೆ ಜಿ ಅಕ್ಕಿ ಬರೋ ಅಷ್ಟರೊಳಗೆ ಫಲಾನುಭವಿಗಳಿಗೆ ಸಮಸ್ಯೆ ಆಗಿದೆ. ಈ ರೀತಿ ಸಂದರ್ಭ ಇರಬೇಕಾದ್ರೆ congress ಸರ್ಕಾರದ ಬಗ್ಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇಲೆ ನಡೆಯುವಂಥ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವ್ರನ್ನ ಗೆಲ್ಸೋದ್ರ ಮುಖೇನ ಇವರ ಆಡಳಿತಕ್ಕೆ ಮಾರ್ಕ್ಸ್ ಕೊಡೋಂಥ ಕೆಲಸವನ್ನು ಮತದಾರರು, ಕರ್ನಾಟಕದ ಮತದಾರರು ಮಾಡ್ತಾರೆ.